Praise Lord. ದೇವರಿಗೆ ಸ್ತೋತ್ರ. ಪ್ರಿಯ ದೇವ ಜನರೇ, ಈ ಮುಂಜಾನೆಯಲ್ಲಿ ದೇವರ ವಾಕ್ಯವನ್ನು ನಾವು ಧ್ಯಾನ ಮಾಡೋಣ. ವಿಶೇಷವಾಗಿ ಈ ಒಂದು ಬೆಳಗಿನ ಸಮಯದಲ್ಲಿ ದೇವರ ವಾಕ್ಯಕ್ಕೆ ನಿಮ್ಮನ್ನು ನಾನು ಆಹ್ವಾನ ಮಾಡ್ತೇನೆ. ಪ್ರೀತಿಯಿಂದ ನೀವೆಲ್ಲರೂ ಕೂಡ ಈ ಒಂದು ವಾಕ್ಯವನ್ನು ಕೇಳಿಸ್ಕೊಳ್ಬೇಕೆಂಬುದಾಗಿ ನಿಮ್ಮನ್ನು ಕೇಳ್ಕೊಳ್ತೇನೆ. ಹಾಗೆ ಇವತ್ತು ನಾವು ಧ್ಯಾನ ಮಾಡುವಂತಹ ವಿಷಯ ಏನಂದರೆ, ಲೋಕದಲ್ಲಿ ಪ್ರೀತಿ ಎನ್ನುವಂಥದ್ದು ಬಹಳ ಪ್ರಾಮುಖ್ಯವಾದಂಥ ಒಂದು ಸಂಗತಿಯಾಗಿದೆ. ಈ ದಿನಮಾನಗಳಲ್ಲಿ ನೋಡುವಾಗ ಪ್ರೀತಿ ಎನ್ನುವಂಥದ್ದನ್ನು ಅನೇಕರು ವಿಧ ವಿಧವಾದ ರೀತಿಯಲ್ಲಿ ವರ್ಣನೆ ಮಾಡ್ತಾ ಇದ್ದಾರೆ. ಅನೇಕರು ಆ ಪ್ರೀತಿಯಲ್ಲಿ ಇದ್ದಾರೆ, ಅನೇಕರು ಪ್ರೀತಿಯಲ್ಲಿ ಇವತ್ತು ಸಾಗ್ತಾ ಇದ್ದಾರೆ. ಪ್ರೀತಿ ಎನ್ನುವಂಥ ಎರಡು ಅಕ್ಷರ ಮನುಷ್ಯನ ಜೀವಿತದಲ್ಲಿ ಅರ್ಥಪೂರ್ಣವಾಗಿ ಇಲ್ಲದೆ ಹೋದರೆ ಆ ಮನುಷ್ಯನ ಒಂದು ಬದುಕು, ಮನುಷ್ಯನ ಜೀವಿತ ವ್ಯರ್ಥವಾಗುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಪ್ರಿಯ ದೇವ್ರ ಮಕ್ಕಳೇ, ಯೇಸು ಸ್ವಾಮಿ ಕೂಡ, ಯೇಸು ಕರ್ತನು, ಕರ್ತನಾದ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಆತನು ಬಂದಿರುವಂಥದ್ದೇ ಜಸ್ಟ್ ಪ್ರೀತಿ. ಹಲ್ಲೆಲೂಯ. ಪ್ರೀತಿ, ನಮ್ಮ ಮೇಲೆ ಆತನಿಗಿರುವಂಥ ಪ್ರೀತಿ, ನಮ್ಮ ಮೇಲೆ ಆತನಿಗಿರುವಂಥ ಪ್ರೇಮ, ಆ ಪ್ರೀತಿಯಿಂದಲೇ ಆತನು ನಮ್ಮನ್ನು ಈ ಲೋಕಕ್ಕೆ ಆತನು ಬಂದಿದ್ದಾನೆ. ಹಲ್ಲೆಲೂಯ. ಆ ಪ್ರೀತಿ ಇವತ್ತು ನಾವು ಹೇಗೆ ತೋರಿಸ್ತಾ ಇದ್ದೀವಿ ಆತನಿಗೆ? ನಮಗೆ ಆತನು ಪ್ರೀತಿಯನ್ನು ತೋರಿಸಿದ್ದಾನೆ. ಇವತ್ತು ನಾವು ಹೇಗೆ ಆತನಿಗೆ ಆ ಪ್ರೀತಿಯನ್ನು ತೋರಿಸ್ತಾ ಇದ್ದೇವೆ, ನಾವು ಹೇಗೆ ಅದನ್ನು ವ್ಯಕ್ತಪಡಿಸ್ಬೋದು ಎನ್ನುವುದನ್ನು ನೋಡೋದಾದರೆ, ದೇವರ ವಾಕ್ಯ ಬಹಳ ಸರಳವಾಗಿ ಸ್ಪಷ್ಟವಾಗಿ ಹೀಗೆ ತಿಳಿಸ್ತದೆ. ಯೋಹಾನನು ಬರೆದಂಥ ಎರಡನೆಯ ಪತ್ರಿಕೆಯಲ್ಲಿ 6ನೇ ವಾಕ್ಯ ಹೀಗೆ ಹೇಳ್ತದೆ, ದೇವರ ಆಜ್ಞೆಗಳನ್ನು ಅನುಸರಿಸಿ ನಡೆಯುವುದೇ ಪ್ರೀತಿ. ಆಮೇನ್. ಹಲ್ಲೆಲೂಯಾ. ಪ್ರಿಯ ದೇವ ಜನರೇ, ದೇವರ ವಾಕ್ಯ ಹೇಳ್ತದೆ, ದೇವರ ಆಜ್ಞೆಗಳನ್ನು ಅನುಸರಿಸಿ ನಡೆಯುವುದೇ ಪ್ರೀತಿ. ಪ್ರೀತಿ ಎನ್ನುವಂಥದ್ದನ್ನು ನಾವು ಹೇಗೆ ವರ್ಣನೆ ಮಾಡಬೇಕು ಅರ್ಥ ಆಗೋದಿಲ್ಲ. ಯಾಕಂದರೆ ಆತನ ಆಜ್ಞೆಗಳನ್ನು ಅನುಸರಿಸಿ ನಡೆಯುವುದೇ ಪ್ರೀತಿ ಅಂತೆ. ಅಂದರೆ ಏನರ್ಥ? ನಾವು ದೇವರ ಮಾತಿನಂತೆ ನಡೆಯುವುದೇ, ನಾವು ದೇವರ ವಾಕ್ಯಕ್ಕೆ ವಿಧೇಯರಾಗುವುದೇ, ನಾವು ದೇವರ ಆಜ್ಞೆಗಳಂತೆ ಜೀವಿಸುವುದೇ ಪ್ರೀತಿ ಆಗಿದೆ. ಬೇರೆ ಏನು ಬೇಕಾಗಿಲ್ಲ, ಹೃದಯ ತೆರೆದು ತೋರಿಸ್ಬೇಕಾಗಿಲ್ಲ, ಎದೆ ಸೀಳಿ ನೋಡಪ್ಪ ನಾನು ನಿನ್ನನ್ನು ಎದೆಯಲ್ಲಿ ಇಟ್ಕೊಂಡಿದ್ದೀನಿ, ನೋಡು ನಾನು ನಿನ್ನನ್ನು ತಲೆ ಮೇಲೆ ಕುಂದ್ರಿಸ್ಕೊಂಡಿದ್ದೀನಿ, ಇಲ್ಲ, ಹಾಗೆ ಯಾವುದ್ರಲ್ಲೂ ತೋರಿಸ್ಬೇಕಾದ ಅವಶ್ಯಕತೆ ಇಲ್ಲ. ಪ್ರಿಯ ಸಹೋದರನೇ ಸಹೋದರಿಯೇ, ಆತನ ಆಜ್ಞೆಗಳಿಗೆ ಅನುಸಾರವಾಗಿ ನೀನು ನಡೀತಾ ಇದ್ದೀನ, ಅಷ್ಟು ಸಾಕು, ನೀನು ದೇವ್ರನ್ನ ಪ್ರೀತಿಸ್ತಾ ಇದ್ದೀಯ ಅನ್ನೋದಕ್ಕೆ. ಇವತ್ತು ಅನೇಕ ದೇವ ಜನರು ಈ ಕಾರ್ಯವನ್ನು ಮಾಡ್ತಾ ಇಲ್ಲ. ಮಾಡ್ತೀನಿ ಅಂತಾರೆ, ಪ್ರೀತಿಸ್ತೀನಿ ಅಂತಾರೆ, ನಾವು ಚರ್ಚಿಗೆ ಹೋಗ್ತೀವಿ ಅಂತಾರೆ, ನಾವು ಪ್ರಾರ್ಥನೆಗಳಿಗೆ, ಸಭೆಗಳಿಗೆ, ಕೂಟಗಳಿಗೆ ಯಾವುದ್ರಲ್ಲೂ ತಪ್ಪಿಸ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಆದರೆ ಸಣ್ಣ ಒಂದು ಕೆಲಸ ಆಜ್ಞೆಗಳನ್ನ ಮೀರಿ ನಡೀತಾರೆ. ನೋಡಿ, ಆಜ್ಞೆಗಳನ್ನ ಮೀರಿ ನಡೆಯೋದ್ರಿಂದ ಏನಾಗ್ತಾ ಇದೆ? ದೇವ್ರ ವಾಕ್ಯ ಹೇಳ್ತದೆ, ಅವರಲ್ಲಿ ಪ್ರೀತಿ ಇಲ್ಲ. ಎಸ್, ಅವರಲ್ಲಿ ಪ್ರೀತಿ ಇಲ್ಲ.
ಒಂದು ಉದಾಹರಣೆಗೆ ದೇವ್ರ ಮಕ್ಕಳೇ, ಒಬ್ಬ ತಂದೆಯಾದಂಥವನು ಅರ್ಜೆಂಟಾಗಿ ಆತನು ಕೆಲಸಕ್ಕೆ ಹೋಗ್ತಾ ಇದ್ದಾನೆ ಅಂದ್ಕೊಳ್ರಿ. ಬಹಳ ಇಂಪಾರ್ಟೆಂಟ್ ಕೆಲಸ ಇದೆ, ಹೋಗಲೇಬೇಕು. ಈತನು ಹೋಗಿಲ್ಲ ಅಂದರೆ ಬಹಳ ಕಷ್ಟ ಆಗ್ತದೆ, ಸಮಸ್ಯೆ ಆಗ್ತದೆ, ಹೋಗ್ತಾ ಇದ್ದಾನೆ ಅಂದ್ಕೊಳ್ರಿ. ಆಗ ಆ ಹೋಗುವ ಮಾರ್ಗದಲ್ಲಿ ಒಬ್ಬ ವ್ಯಕ್ತಿ ಬಂದು ಹೇಳ್ತಾನೆ, ಸರ್ ಸರ್, ನಿಮ್ಮ ಮಗಳು ಆಕ್ಸಿಡೆಂಟ್ ಆಗಿ ರೋಡ್ನಲ್ಲಿ ಬಿದ್ದುಬಿಟ್ಟಿದ್ದಾಳೆ. ಆ ವಿಷಯ ಕೇಳಿದ ತಕ್ಷಣ ಆ ತಂದೆಗೆ ಬಹಳ ಆಘಾತ ಆಗುತ್ತೆ. ಏನು ಮಾಡಬೇಕು ಗೊತ್ತಾಗೋದಿಲ್ಲ. ಮಗಳು ಬಹಳ ಪ್ರಾಮುಖ್ಯ, ಹಾಗೆ ಇಂಪಾರ್ಟೆಂಟ್ ಕೆಲಸನೂ ಬಹಳ ಇಂಪಾರ್ಟೆಂಟ್ ವರ್ಕ್. ಯಾಕಂದರೆ ಕೆಲಸ ಇಲ್ಲ ಅಂದರೆ ಬಹಳ ಕಷ್ಟ ಆಗ್ತದೆ. ಸೊ ನಾನು ಆ ಕೆಲಸಕ್ಕೆ ಅಲ್ಲಿ ಇರಲೇಬೇಕು, ನಾನು ಹೋಗಲೇಬೇಕು, ನಾನು ಇಂಪಾರ್ಟೆಂಟ್ ಎನ್ನುವಂಥ ಆ ವ್ಯಕ್ತಿ ಏನು ಮಾಡ್ಬೋದು ಪ್ರೇರೆ? ಆತನು ಯಾವುದು ಇಂಪಾರ್ಟೆಂಟ್ ಅಂತ ಹೇಳ್ಕೊಳ್ತಾನೋ ಅದಕ್ಕೆ ಮಾತ್ರವೇ ಅಲ್ಲಿ ಬೆಲೆ ಕೊಡ್ತಾನೆ. ಆಗ ಕೆಲಸ ನಾನು ನಾಳೆ ಹೋಗಿ ಮಾಡ್ಕೊಳ್ಬಹುದು ಅಂತ ಹೇಳಿ ಕೆಲಸವನ್ನು ಬಿಟ್ಟು ಫಸ್ಟ್ ಮಗಳ ಹತ್ರ ಹೋಗ್ತಾನೆ. ಹೋಗಿ ಆಕ್ಸಿಡೆಂಟ್ ಆಗಿರುವಂಥ ಸ್ಥಳಕ್ಕೆ ಹೋಗಿ ಆಕೆಯನ್ನು ಎತ್ಕೊಂಡು ಹೋಗಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ಆಕೆಯ ಸುರಕ್ಷತೆಯನ್ನು ಬಯಸ್ತಾನೆ. ಹಲ್ಲೆಲೂಯ. ಪ್ರಿಯ ದೇವ್ರ ಮಕ್ಕಳೇ, ಇಲ್ಲಿ ನಾವು ಈ ಕಥೆಯಿಂದ ನಾವು ತಿಳ್ಕೊಳ್ಬೇಕಾದಂಥ ಸಂಗತಿ ಏನಂದರೆ, ಯಾವುದು ನಮ್ಮ ಜೀವಿತದಲ್ಲಿ ಬಹಳ ಅಮೂಲ್ಯ ಅಥವಾ ಇಂಪಾರ್ಟೆಂಟ್ ಏನಂತೀವಲ್ವ, ಆ ಸಂಗತಿಗೆ ನಾವೇನು ಮಾಡ್ತೇವೆ? ಫಸ್ಟ್ ಮೊರೆ ಹೋಗ್ತೀವಿ, ಫಸ್ಟ್ ಆ ಕೆಲಸ ಮಾಡಲಿಕ್ಕೆ ನಾವು ಇಷ್ಟಪಡ್ತೇವೆ. ಹಾಗೆ ದೇವರ ಆಜ್ಞೆ ಬಹಳ ಇಂಪಾರ್ಟೆಂಟು ಅನ್ನುವಂಥವ್ರು ಅದನ್ನು ಪ್ರೀತಿಸ್ತಾರೆ. ದೇವರ ಆಜ್ಞೆ ಇಂಪಾರ್ಟೆಂಟ್ ಇಲ್ಲ ಬಿಡಪ್ಪ, ನಡೀತದೆ, ಈ ವಾರ ನಾನು ಸಭೆಗೆ ಹೋಗಿಲ್ಲ ಅಂದರೂ ಪರವಾಗಿಲ್ಲ, ಇವತ್ತು ನಾನು ಒಂದು ಸಣ್ಣ ಸುಳ್ಳು ಹೇಳಿದರೂ ಪರವಾಗಿಲ್ಲ, ಮತ್ತೆ ಹೋಗಿ ನಾನು ರಾತ್ರಿ ದೇವರ ಹತ್ರ ಕ್ಷಮಾಪಣೆ ಕೇಳಿ ಮಲ್ಕೊಂಡ್ಬಿಡ್ಬೋದು ಎನ್ನುವ ವ್ಯಕ್ತಿ ಪದೇ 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 ದೇವರ ಆಜ್ಞೆಯನ್ನು ಮೀರ್ತಾನೆ ಇರ್ತಾನೆ. ಆತನ ಜೀವಿತದಲ್ಲಿ ಯಾವುದು ಇಂಪಾರ್ಟೆಂಟ್ ಆಗಿರುತ್ತೋ ಅದಕ್ಕೆ ಅವರು ತಗ್ಗಿ ಬಗ್ಗಿ ನಡೀತಾರೆ, ಅದಕ್ಕೆ ಅವರು ಮನಸ್ಸೋಲ್ತಾರೆ. ಯಾವ ಕಾರ್ಯ ಇಂಪಾರ್ಟೆಂಟ್ ಆಗಿರುತ್ತೋ ಅದನ್ನು ಫಸ್ಟ್ ಮಾಡಬೇಕಂತ ಮನಸ್ಸು ಮಾಡ್ತಾರೆ, ಬಯಸ್ತಾರೆ. ಅದರ ಮೇಲೆ ಆಸಕ್ತಿ ಇಲ್ಲದೆ ಇರುವಂಥ ವ್ಯಕ್ತಿ ಆತನು ಪದೇ ಪದೇ ಆ ತಪ್ಪು ಮಾಡ್ತಾನೆ ಇರ್ತಾನೆ. ಪ್ರಿಯ ದೇವರ ಜನರು, ಇವತ್ತು ದೇವ್ರ ವಾಕ್ಯ ನಮಗೆ ಹೇಳ್ತಾ ಇದೆ, ಹಾಗಾದರೆ ನೀನು ಆತನನ್ನು ಪ್ರೀತಿಸ್ತಾ ಇದೀಯಾ? ಆ ನಿಜವಾದ ಪ್ರೀತಿ ನಿನ್ನಲ್ಲಿದೆನಾ? ಆ ನಿಜವಾದ ಆ ಪ್ರೀತಿ ಇದ್ದರೆ ನೀನು ಆಜ್ಞೆಗಳನ್ನು ಮೀರೋದಿಲ್ಲ. ಅದು ಸಣ್ಣದಾಗಿರಲಿ ದೊಡ್ಡದಾಗಿರಲಿ.
ಆಜ್ಞೆಗಳನ್ನ ಮೀರದೆ ನಡೆಯುವುದೇ ಪ್ರೀತಿಯಾಗಿದೆ. ಇದಕ್ಕಿಂತ ಹೆಚ್ಚಿನದು ಏನಾದರೂ ಬಂದರೆ ಅದು ಕರ್ತನಿಂದ ಬಂದದ್ದಲ್ಲ. ಹಲ್ಲೆಲೂಯ. ಯಾಕಂದರೆ ಲೋಕದಲ್ಲಿ ಅವನು ಕೂಡ ಇದ್ದಾನೆ. ಆದರೆ ಒಂದು ತಿಳ್ಕೊಳ್ರಿ, ಲೋಕದವನನ್ನು ಜಯಿಸಿದವನು ನಿನ್ನೊಳಗಿದ್ದಾನೆ. ಹಾಲೆಲೂಯ. ಲೋಕವನ್ನು ಜಯಿಸಿದವನು ನಮ್ಮೊಳಗಿದ್ದಾನೆ. ನಾವು ಆತನನ್ನು ಜಯಿಸಲಿಕ್ಕಿದ್ದೇವೆ, ನಾವು ಜಯಿಸುವವರಾಗಿದ್ದೇವೆ. ಆಮೇನ್. ನಂಬಿಕೆಯಿಂದ ನೀವು ಕೂಡ ಈ ಕಾರ್ಯಗಳನ್ನು ಮಾಡ್ರಿ. ದೇವರು ನಿಮ್ಮನ್ನು ಕೂಡ ಆಶೀರ್ವಾದ ಮಾಡೋನಾಗಿದ್ದಾನೆ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ಈ ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಕರ್ತನೆ, ಈ ಮುಂಜಾನೆಯಲ್ಲಿ ನಿಮ್ಮ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳುವ ಹಾಗೆ ಸಹಾಯ ಮಾಡಿದಕ್ಕಾಗಿ ಸ್ತೋತ್ರ. ಪವಿತ್ರಾತ್ಮ ದೇವನೇ, ನಿನ್ನ ಆಜ್ಞೆಗಳನ್ನು ಪ್ರೀತಿಸಿ ನಡೆಯುವುದಕ್ಕೆ ದೇವರೇ ಎಲ್ಲರಿಗೂ ಕೃಪೆ ಕೊಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೀವಿ ನಮ್ಮ ತಂದೆಯೇ, ಆಮೇನ್, ಆಮೇನ್. Praise Lord. ದೇವ್ರ ಮಕ್ಕಳೇ, ದೇವರ ವಾಕ್ಯವನ್ನು ಧ್ಯಾನ ಮಾಡ್ರಿ. ದೇವರ ನಿಮ್ಮನ್ನು ಆಶೀರ್ವಾದ ಮಾಡಲಿ. Thank you.